Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಗುರುವಾರ ಅಂದರೆ ಗುರುವಿನ ಆಶೀರ್ವಾದದ ಜೊತೆ ನಾವು ದಿನವನ್ನು ಪ್ರಾರಂಭ ಮಾಡ್ತೀವಿ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ನೋಡಿ, ದೇವರ ಆಶೀರ್ವಾದ ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಗುರುಗಳು ಅಂತ ಇರ್ತಾರಲ್ವ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಯಾವುದೋ ಒಂದು ಗುರು ಅನ್ನೋದು ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಅಂಥವರ ಆಶೀರ್ವಾದ ಅನ್ನೋದು ನಮಗೆ ಬೇಕೇ ಬೇಕು, ಬಹಳ ಮುಖ್ಯವಾಗಿರುತ್ತೆ. ಈಗ ಗ್ರಹಗಳಲ್ಲಿ ನಮಗೆ ಗುರು ಎಲ್ಲದಕ್ಕಿಂತನೂ ದೊಡ್ಡದು. ಗುರು ಗ್ರಹ ಏನಾದರೂ ನಮ್ಮ ಜೀವನದಲ್ಲಿ, ನಮ್ಮ ಲೈಫಲ್ಲಿ ಆ ಒಂದು ಗ್ರಹದ ಬಲ ಜಾಸ್ತಿ ಇದೆ ಅಂತ ಹೇಳಿದ್ರೆ ನಾವು ಏನು ಕೇಳ್ಕೊಳ್ತೀವಿ, ಏನು ಬಯಸ್ತೀವಿ, ನಮಗೆ ಒಂಥರ ರಾಜಯೋಗ ಅಂತ ಹೇಳ್ತಾರೆ ನೋಡಿ, ಆ ಥರ ಟರ್ನ್ ಆಗಿಬಿಡುತ್ತೆ ಸ್ನೇಹಿತರೆ. ಭಿಕ್ಷುಕ ಕೂಡ ಕುಬೇರನಾಗ್ತಾನೆ ಅಂತ ಇದೆಲ್ಲ ನಿಜ ಕೂಡ ಸ್ನೇಹಿತರೆ. ನೀವು ನೋಡಬಹುದು, ನಮ್ಮ ಅಕ್ಕಪಕ್ಕದಲ್ಲೇ ನಮ್ಮ ರಿಲೇಟಿವ್ಸೇ ಯಾರೇ ಆಗಿರಬಹುದು, ಒಂದೊಂದು ರೂಪಾಯಿಗೂ ಕೂಡ ತುಂಬ ಅಲಿತಾ ಇದ್ರು. ಅಪ್ಪ ಅವ್ರನ್ನ ನೋಡಿದ್ರೆ ಯಾರೂ ಸಹಾಯ ಮಾಡ್ತಾ ಇರಲಿಲ್ಲ, ಮನೆ ಒಳಗಡೆನೇ ಸೇರಿಸ್ಕೊತಾ ಇರಲಿಲ್ಲ. ಇವಾಗ ಅವ್ರನ್ನ ಎಲ್ಲದಕ್ಕೂ ಕರೀತಾರೆ, ಆ ಒಂದು ಲೆವೆಲಲ್ಲಿದ್ದಾರೆ, ಒಂದು ಸ್ಟೇಜ್ಗೆ ಹೋಗಿ ನಿಂತ್ಕೊಂಡಿದ್ದಾರೆ ಅಂತ ನಾವು ಸುಮಾರು ಉದಾಹರಣೆಗಳಿದೆ ಸ್ನೇಹಿತರೆ. ಆ ಥರ ಎಲ್ಲನೂ ನಮಗೆ ಏನೂ ಬೇಕಾಗಿಲ್ಲ, ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು ತೊಲಗೋಗಿ ನೆಮ್ಮದಿಯ ಜೀವನ ಸಾಕಪ್ಪ ನಮಗೆ ಅಂತ ಹೇಳುವಂಥವ್ರು ಎಷ್ಟೋ ಜನ ಇದ್ದಾರೆ. ಗುರುವಾರಗಳ ಸಮಯದಲ್ಲಿ ಗುರುಬಲ ಹೆಚ್ಚಾಗೋದಕ್ಕೆ ಹಾಗೂ ಕೆಲವೊಂದು ಈ ದಿನ ತುಂಬ ಶಕ್ತಿದಾಯಕವಾದ ಸುಮಾರು ಜನ ಅಕ್ಕ ನಮಗೆ ಒಂದು ನಿಯಮ ಇಲ್ಲದೆ ಮಾಡಿಕೊಳ್ಳುವ ಎಲ್ಲ ರೀತಿಯ ಧರ್ಮದವರು ಮಾಡಿಕೊಳ್ಳುವ ಪರಿಹಾರಗಳು. ಮನುಷ್ಯ ಅಂದ ಮೇಲೆ ಸಮಸ್ಯೆಗಳು ಅನ್ನೋದು ನಮಗೆ ಮನುಷ್ಯನನ್ನು ನೋಡಿ ಬರೋದಿಲ್ಲ, ಸಮಸ್ಯೆಗಳು ಅನ್ನೋದು ಬಂದುಬಿಡುತ್ತೆ ಸ್ನೇಹಿತರೆ. ಬಂದಾಗ ಇದನ್ನು ಮಾಡಿಕೊಳ್ಬಹುದು. ಯಾರು ಈ ಒಂದು ಗುರುವಾರಗಳ ಸಮಯದಲ್ಲಿ ಮನೆಯಲ್ಲಿ ಲಕ್ಷ್ಮೀದೇವಿಯ ಫೋಟೋ ವಿಗ್ರಹ ಇದ್ದರೆ ನೀವು ಪುಟ್ಟದಾಗಿ ತುಪ್ಪದ ದೀಪಾರಾಧನೆ ನೋಡಿ, ಪನ್ನೀರಿನ ಬತ್ತಿಗಳು ಅಂತ ಹೇಳ್ತೀವಿ, ಅಂದರೆ ರೋಸ್ ವಾಟರ್ ಇರುತ್ತಲ್ವ, ಅದನ್ನು ಒಂದು ಪ್ಲೇಟೋ ಬೌಲಲ್ಲೋ ಹಾಕ್ಬಿಟ್ಟಿದ್ದೆ. ಬತ್ತಿಗಳನ್ನು ನೀವು ಅದರಲ್ಲಿ ಡಿಪ್ ಮಾಡಿಬಿಟ್ಟಿದ್ದೆ, ಒಣಗಿಸ್ಕೊಂಡ್ಬಿಡಿ. ಸಂಧ್ಯಾಕಾಲದಲ್ಲಿ ನೀವು ಈ ಪನ್ನೀರಿನ ದೀಪಾರಾಧನೆ ಯಾರು ಮಾಡ್ತಾರೋ ಕನಕಧಾರ ಸ್ತೋತ್ರವನ್ನು ಮಾಡಿದಾಗ ಅವರ ಮನೆಯಲ್ಲಿರುವ ಎಷ್ಟೇ ಸಾಲಗಳು, ಲಕ್ಷಗಳು, ಕೋಟಿಗಳಿದ್ದರೂ ಕೂಡ ಸಮಸ್ಯೆಗಳು ಬಗೆಹರಿಯುವಂಥದ್ದು. ಕನಕಧಾರ ಸ್ತೋತ್ರವನ್ನು ಯಾರು ಮನೆಯಲ್ಲಿ ಗುರುವಾರಗಳ ಸಮಯದಲ್ಲಿ ತುಂಬ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಓದುತ್ತಾರೋ ಅವ್ರಿಗೆ ನಿಜವಾಗ್ಲೂ ಸ್ನೇಹಿತರೆ ಆ ತಾಯಿ ಒಲೆದು ಬರ್ತಾಳೆ. ಇದನ್ನು ನೀವು ಫಾಲೋ ಮಾಡಬಹುದು. ಇದನ್ನು ಮಾಡಬೇಕು ಅಂದರೆ ನಮಗೆ ನಿಯಮಗಳು ಇರುತ್ತೆ, ನೋಡಿಕೊಂಡು ಮಾಡ್ಕೊಳ್ಬಹುದು. ಇದರ ಬಗ್ಗೆ ಮತ್ತೊಂದು ಪೂರ್ತಿಯಾಗಿ ವಿವರವಾಗಿ ಒಂದು ವಿಡಿಯೋನ ತಿಳಿಸ್ತೀನಿ. ಈಗ ಮಾಡಿಕೊಳ್ಳುವ ಒಂದು ಪರಿಹಾರಗಳ ಬಗ್ಗೆ ಕೂಡ ನಾನು ಆದಷ್ಟು ಎಲ್ಲರೂ ಕೂಡ ಕೇಳುವಂಥದ್ದು, ಅಕ್ಕ ನಮಗೆ ಒಂದು ಸಾಲಗಳು ಜಾಸ್ತಿ ಇದೆ, ನಮ್ಮ ಡ್ರೀಮ್ ಕಂಪ್ಲೀಟ್ ಆಗಿಲ್ಲ, ನಮ್ಮ ಆಸೆಗಳು ಯಾಕೋ ನೆರವೇರ್ತಾ ಇಲ್ಲ. ಮನುಷ್ಯ ಅಂದ ಮೇಲೆ ಆಸೆಗಳು ಅನ್ನೋದು ಸಹಜ ಅಲ್ವಾ? ಎಷ್ಟೋ ಜನಕ್ಕೆ ತುಂಬಾ ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಎಷ್ಟೊಂದು ರೆಮಿಡಿಗಳನ್ನು ಮಾಡ್ತಾ ಇದ್ದೀವಿ, ಆದರೂ ಯಾಕೋ ಆಗ್ತಾ ಇಲ್ಲ. ನೋಡಿ, ನೀವು ಇಷ್ಟು ದಿನ ಮಾಡಿರೋದನ್ನು ಬಿಟ್ಬಿಡಿ, ಎಷ್ಟೋ ಮಾಡಿದ್ದೀವಿ, ನಮ್ಗೆ ಯಾಕೆ ವರ್ಕ್ ಆಗಲಿಲ್ಲ ಅನ್ನೋದನ್ನು ಮರೆತು ಹೊಸದಾಗಿ ನಾವು ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ನಮ್ಗೆ ಏನಾದರೂ ಒಂದು ಬೇಕು ಅಂದರೆ ಛಲವಾಗಿ ನಾವು ಯಾವ ಥರ ಅದು ಎಷ್ಟೇ ಸೋಲು ಬಂದರೂ ಕೂಡ ಒಪ್ಕೊಳ್ದೆ ಮುಂದೆ ಮುಂದೆ ಸಾಗ್ತಾ ಇರ್ತೀವಿ ನೋಡಿ, ಆ ಥರ ದೃಢವಾಗಿ ಅಂದ್ಕೊಳ್ಬೇಕು ಸ್ನೇಹಿತರೆ. ಎಲ್ಲ ಮನುಷ್ಯರಿಗೂ ಒಂದೇ ಪರಿಹಾರ ಅನ್ನೋದು ಒಂದು ಸೆಟ್ ಆಗೋದಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಅದು ಅಡ್ಜಸ್ಟ್ ಆಗಿಬಿಡುತ್ತೆ, ಸೆಟ್ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಕೆಲವೊಬ್ರಿಗೆ ಬೇಗ ಮಾಡ್ಕೊಂಡಿದ್ದ ತಕ್ಷಣವೇ ಪರಿಹಾರಗಳು ಅನ್ನೋದು ರಿಸಲ್ಟ್ ಬೇಗ ಕೊಡುವಂಥದ್ದು. ಕೆಲವೊಬ್ರಿಗೆ ಎಷ್ಟೇ ನಂಬಿಕೆಯಿಂದ ಮಾಡ್ಕೊಳ್ತಾ ಇದ್ದೀವಿ, ಆ ಪರಿಹಾರಗಳು ಯಾಕೆ ಆಗ್ತಾ ಇಲ್ಲ ಅಂತ ನಾವು ಅಂದ್ಕೊಂಡಾಗ ವರ್ಷಾನುಗಟ್ಟಲೆ ಆಗಿಬಿಟ್ಟಿದೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಅದು ನಮ್ಮ ಪಾಲಿಗೆ ಇದೆ ಅನ್ನೋದಾದರೆ ತಪ್ಪದೆ ಎಲ್ಲಿದ್ದರೂ ಕೂಡ ಎಷ್ಟೇ ಕಷ್ಟಗಳಾದರೂ ಬಂದೇ ಬರುತ್ತೆ. ಈಗ ನಿಮ್ಮ ಒಂದು ಡ್ರೀಮ್ ಏನೇ ಇರುತ್ತೆ ನೋಡಿ, ದುಡ್ಡಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಸಿಂಬಲ್ ಮಾತ್ರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಇದನ್ನು ಪ್ರತಿನಿತ್ಯ ನೀವು ಬರ್ಕೊಳ್ಬಹುದು. ಇದಕ್ಕೆ ನಮಗೆ ಯಾವುದು ರೂಲ್ಸು ರೆಗ್ಯುಲೇಷನ್ಸ್ ಅನ್ನೋದು ಇಲ್ಲ. ನಿಮ್ಮ ಎಡಗೈಯಲ್ಲಿ ನೀವು ಹೆಬ್ಬೆರಳಿನ ಕೆಳಗೆ ಬರ್ಕೊಳ್ಬಹುದು. ಇನ್ಫಿನಿಟಿ ಅನ್ನೋದು ಒಂದು ಅನಂತ, ಒಂದು ಎಲ್ಲೋ ಹೆಂಡ್ ಅನ್ನೋದು ಇರೋದಿಲ್ಲ, ಕೊನೆ ಅನ್ನೋದು ಇಲ್ಲ, ಆರಂಭ ಅಷ್ಟೇ ಸ್ನೇಹಿತರೆ. ಇದು ಮುಂದೆ ಸಾಗುತ್ತಾನೆ ಇರುತ್ತೆ. ಈ ಥರ ಸಿಂಬಲ್ಲು ಇನ್ಫಿನಿಟಿ ಅನ್ನೋದು ನಮಗೆ ದುಡ್ಡಿಗಾಗಿರಬಹುದು, ಸಂಬಂಧಗಳಿಗಾಗಿರಬಹುದು, ಒಂದು ರಿಲೇಷನ್ಶಿಪ್ ಚೆನ್ನಾಗಿರಬೇಕು, ಹೆಲ್ತ್ ವೈಸ್ ಆಗಿರಬಹುದು, ಒಂದು ಫೇಮು ನೇಮು ಪ್ರತಿಯೊಂದು ಕೂಡ ನಾವು ಗಳಿಸ್ಕೊಳ್ಬೇಕು ಅಂತ ಯಾರು ಶಪಥ ಮಾಡಿರ್ತಾರೆ ನೋಡಿ, ಅವರು ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಯಾವುದೋ ಒಂದು ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇರ್ತೀರ, ಅದರಲ್ಲೇ ಅಚೀವ್ ಮಾಡಬೇಕು ಅಂತ ಅಂದ್ಕೊಳ್ಳಿ ಸ್ನೇಹಿತರೆ. ಅದು ಪುಟ್ಟದಾಗೇ ಇರಬಹುದು, ಮತ್ತೆ ನೀವು ಅಚೀವ್ ಮಾಡಿದಾಗ ಅದು ದೊಡ್ಡದಾಗಿ ಪರಿವರ್ತನೆ ಆಗುತ್ತೆ. ನಾವು ಮಾಡುವಂಥ ಕೆಲಸದಲ್ಲಿ ನಿಷ್ಠೆಯಿಂದ ನಾವು ಮಾಡಿದಾಗ ನಮಗೆ ತುಂಬ ಫಲವನ್ನು ಕೊಡುವಂಥದ್ದು. ದುಡ್ಡುಗೋಸ್ಕರ ಮಾಡ್ಕೊಳ್ಳೋದಾದರೆ ನೋಡಿ, ಈ ಸಂಖ್ಯೆಗಳು ಇನ್ಫಿನಿಟಿಯನ್ನು ಮೊದಲು ಹೆಬ್ಬೆರಳಿನ ಕೆಳಗೆ ಬರ್ಕೊಳ್ಳಿ. ಅದಾದಮೇಲೆ ಆ ಇನ್ಫಿನಿಟಿಯ ಕೆಳಗೆ ಈ ಸಂಖ್ಯೆಗಳನ್ನು ನೀವು ಬರ್ಕೊಳ್ತಾ ಬನ್ನಿ ಸ್ನೇಹಿತರೆ. ಇದಕ್ಕೇನು ನಮಗೇನು ಅಷ್ಟು ಸಮಯ ಹಿಡಿಯೋದಿಲ್ಲ. ಹಾಗೆ ಯಾವ ಸಮಯದಲ್ಲಿ ಬರ್ಕೊಳ್ಬೇಕು ಅನ್ನೋದು ಕೂಡ ಇದಕ್ಕೆ ಸಮಯ ಅನ್ನೋದು ಇಲ್ಲ. ನಿಮಗೆ ಯಾವಾಗ ಕೆಲಸ ಮಾಡ್ತಾ ಮಾಡ್ತಾ ಅದು ಅಳಿಸೋಗ್ತಾ ಇರುತ್ತೆ ನೋಡಿ, ಆಗ ನೆನಪಾದಾಗೆಲ್ಲ ಇದನ್ನು ಬರ್ಕೊಳ್ಳಿ. ಬರ್ಕೊಳ್ಳುವಾಗ ನೀವು ಹೇಳ್ಕೊಳ್ಬೇಕು, ನಿಮ್ಮ ಕೋರಿಕೆ ಇರುತ್ತಲ್ವ, ನಿಮ್ಮ ಡ್ರೀಮ್ ಇರುತ್ತಲ್ವ, ಅದನ್ನು ನೀವು ಪದೇ ಪದೇ ಹೇಳ್ಕೊಳ್ಬೇಕು. ಸುಮ್ಮನೆ ಏನೋ ಬರೀತಾ ಇದ್ದೀವಿ ಅಂತ ಬರ್ಕೊಂಡ್ರೆ ಆಗಲ್ಲ, ಬರ್ಕೊಳ್ಳುವಾಗ ಹೇಳ್ಕೊಳ್ಬೇಕು. ಈ ಥರ ದುಡ್ಡು ಬರೋದಿದೆ, ಬಂದರೆ ಸಾಕು, ನಮಗೊಂದು 10,000 ಸಿಕ್ಕಿದ್ರೆ ಸಾಕು, ಇವತ್ತು ನಮ್ಮ ಕಷ್ಟಗಳು ಕಳೆಯುತ್ತೆ, ಈ ರೀತಿ ನಾವು ಅಂದ್ಕೊಳ್ತೀವಿ ನೋಡಿ. ಈ ದಿನಕ್ಕೆ ಇಷ್ಟು ಬರೋದಿದೆ, ಬಂದರೆ ಸಾಕಪ್ಪ, ಈ ಸಮಸ್ಯೆಗಳು ತೀರಿದ್ರೆ ಸಾಕು, ಇವತ್ತು ಯಾಕೋ ಎದ್ದಿರೋ ದಿನನೇ ಚೆನ್ನಾಗಿಲ್ಲ, ಯಾರ ಮುಖ ನೋಡಿದ್ವೋ ಸಮಸ್ಯೆಗಳು ಜಾಸ್ತಿ ಆಗ್ತಾಯಿದೆ, ಎಲ್ಲರ ಕೈಯಲ್ಲೂ ಏನೋ ಬೈಸ್ಕೊಳ್ತಾ ಇದ್ದೀವಿ, ಈ ದಿನ ಚೆನ್ನಾಗಿಲ್ಲ, ಕೆಲಸದ ಹತ್ರನೂ ಬೈಸ್ಕೊಳ್ತಾ ಇದ್ದೀವಿ, ಮನೆಯ ಹತ್ತಿರನೂ ಬೈಸ್ಕೊಳ್ತಾ ಇದ್ದೀವಿ ಅಂತ ನಮಗೆ ಎಷ್ಟೋ ಸಾರಿ ಮೂಡ್ ಆಫ್ ಆಗುತ್ತೆ ನೋಡಿ ಸ್ನೇಹಿತರೆ. ಆ ಥರ ಆ ಸಮಸ್ಯೆಗಳಿಗೆ ಎಲ್ಲನೂ ಎಲ್ಲೋ ಒಂದು ಹತ್ರ ನಾವು ಇದ್ದಕ್ಕಿದ್ದಂಗೆ ನಮ್ಮ ಮನಸ್ಸಿಗೆ ಏನೋ ಕೆಟ್ಟ ಆಲೋಚನೆಗಳು ಬಂದು ಕೆಟ್ಟ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ ಅನ್ನುವಾಗ, ನಮ್ಮ ಕೋರಿಕೆಗಳು ನೆರವೇರಬೇಕು ಅನ್ನುವಾಗ ಈ ರೀತಿಯ ಇನ್ಫಿನಿಟಿ ಹಾಗೂ ಈ ಸಂಖ್ಯೆಗಳನ್ನು ಬರ್ಕೊಂಡಾಗ ನಮಗೆ ಒಂದು ಧೈರ್ಯ ಅನ್ನೋದು ಬರುತ್ತೆ, ದುಡ್ಡು ಅನ್ನೋದು ನಿಜವಾಗಲೂ ಸಿಗುತ್ತೆ ಸ್ನೇಹಿತರೆ. ಆದರೆ ಇದನ್ನು ಏನು ಮಾಡಿಕೊಂಡು ನಮ್ಮ ಒಂದು ಪರಿಹಾರ ಅಂದರೆ ನಾವೇನು ಕೆಲಸ ಮಾಡ್ತಾ ಇರ್ತೀವಿ ನೋಡಿ, ಆ ಕೆಲಸದ ಜೊತೆ ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡ್ಕೊಂಡು ನೋಡಿ ಸಕ್ಸಸ್ಸು ಅನ್ನೋದು ಬಹಳ ಬೇಗ ನಮಗೆ ಸಿಗುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಇದನ್ನು ಬರ್ಕೊಳ್ಬೇಕಾದ್ರೆ ಇನ್ನು ಬ್ಲ್ಯಾಕ್ ಪೆನ್ನೊಂದು ಬಿಟ್ಟು ನೀವು ಇನ್ನು ಯಾವ ಕಲರಲ್ಲಾದ್ರೂ ಆರಾಮಾಗಿ ಬರ್ಕೊಳ್ಬಹುದು. ಬರ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಧನ್ಯವಾದಗಳು.